ಎಷ್ಟು ವರ್ಕ್ ಮಾಡಿದ್ದೀರಾ ಈ ಒಂದು ಸಿನಿಮಾ? ಯಾಕಂದರೆ ನಿಮ್ಮ ಒಂದು ಮೊದಲನೇ ಸಿನಿಮಾ, ಒಂದು ಮೊದಲನೇ ಕೂಸು ಅಂದಿದ ತಕ್ಷಣ ಒಂದು ಹಲವಾರು ವರ್ಷಗಳ ತಯಾರಿ ಬೇಕಾಗಿರತ್ತೆ. ಈ ಸಿನಿಮಾದ ತಯಾರಿ ಹೇಗಿತ್ತು? ಟೆರರ್ ಸಿನಿಮಾ ತಯಾರಿ.
ಅಲ್ಲ, ತುಂಬ ವರ್ಷದಿಂದ ಆಬ್ವಿಯಸ್ಲಿ ಪ್ರತಿಯೊಬ್ಬ ಹೊಸ ಡೈರೆಕ್ಟ್ರು ಅಂದರೆ ಅವ್ರ ಹತ್ರ ಒಂದಷ್ಟು ಕತೆಗಳು ಇಟ್ಟಿರ್ತಾರೆ. ಸೊ ನಾನು ಈ ಕತೆ ಮೇಲೆ ತುಂಬ ವರ್ಕ್ ಮಾಡಿದ್ದೆ. I mean ಇದು ಜನಗಳಿಗೆ ಇಷ್ಟ ಆಗುತ್ತೆ ಅನ್ನೋ ಒಂದು ಬೇಸಿಕ್ ಕಾನ್ಫಿಡೆನ್ಸ್ ನಮ್ಗೆ ಬರುತ್ತೆ. ಆವಾಗ ನಮ್ಮ ಟೀಮ್ ಜೊತೆ ಕುತ್ಕೊಂಡು ಡಿಸ್ಕಸ್ ಮಾಡಿದಾಗ, ಫಸ್ಟು ನಾವು ಯೂಶ್ವಲ್ ಕತೆ ಮಾಡಿದಾಗ ಒಂದು ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಜೊತೆ ಕುತ್ಕೊಂಡು ನಾನು ಡಿಸ್ಕಸ್ ಮಾಡಿರ್ತೀವಿ. ಸೊ ಅಲ್ಲಿ ಒಪಿನಿಯನ್ಸ್ ಎಲ್ಲ ಒಪಿನಿಯನ್ಸ್ ಎಲ್ಲರೂ, ಆಮೇಲೆ ಓವರ್ ಆಲ್ ಟೆಕ್ನಿಷಿಯನ್ಸು ಇದೆಲ್ಲ ಕುತ್ಕೊಂಡು ವರ್ಕ್ ಮಾಡಿದಾಗ ಒಂದು ಪಾಸಿಟಿವ್ ರೆಸ್ಪಾನ್ಸ್ ಬಂದಾಗ ನಮಗೂ ಒಂದು ಪಾಸಿಟಿವ್ ಕಾನ್ಫಿಡೆನ್ಸ್ ಬರುತ್ತೆ, ಇದು ವರ್ಕ್ ಆಗುತ್ತೆ ಅನ್ನೋವಂಥದ್ದು. ಸೊ ಹಾಗಾಗಿ ಒಂದು ಕಾನ್ಫಿಡೆನ್ಸ್ ಅಂತೂ ಇದೆ ಈ ಪ್ರೋ ಪ್ರಾಜೆಕ್ಟ್.
ಸಿನಿಮಾದಲ್ಲಿ Aditya ಸರ್ರೇ ರೋಲ್ ಮಾಡಬೇಕು, ಅವ್ರಿಗೆ ಕ್ಯಾರೆಕ್ಟರ್ ಸೂಟ್ ಆಗುತ್ತೆ ಅಂತ ನಿಮ್ಗೆ ಅನ್ಸಿದ್ಯಾ? ಯಾವಾಗ ಕತೆ ಬರಿಬೇಕಾದ್ರೆ ಇವರು ಸೂಟ್ ಆಗ್ತಾರೆ?
ಇಲ್ಲ, ಕತೆ ಎಲ್ಲ ಆದಮೇಲೆ ಆ್ಯಕ್ಚುಲಾಗಿ ನಾನು ಯೂಶ್ವಲಾಗಿ ಕತೆ ಹೇಗೆ ಬರಿತೀನಿ ಅಂದರೆ, ಫಸ್ಟು ಕತೆ ಬರೆದ್ಬಿಡ್ತೀನಿ. ಒಂದು ಹೀರೋನ ಮೈಂಡಲ್ಲಿ ಇಟ್ಕೊಂಡ್ರೆ ಅವ್ರ ತಕ್ಕಾಗೆ ಬರ್ ಬರ್ಕೊಂಡು ಹೋಗ್ಬೇಕಾಗುತ್ತೆ. ಫಸ್ಟು ಕತೆ ಬರಿತೀನಿ. ಕತೆ ಬರೆದ ಮೇಲೆ ಆ್ಯಕ್ಚುಲಾಗಿ ನಾನು ಅವಾಗ ಯೋಚನೆ ಮಾಡ್ತೀನಿ ಇದು ಯಾರ್ಯಾರಿಗೆ ಸೂಟ್ ಆಗ್ಬೋದು ಅಂತ. ಸೊ ಹಾಗಾಗಿ ಅವ್ರಿಗೆ Aditya ಸರ್ಗೆ ಇದು ತುಂಬ ಚೆನ್ನಾಗಿ ಸೂಟ್ ಆಯ್ತದೆ. ಆ್ಯಕ್ಚುಲಿ ಒಂದು ಅನ್ಕೊಂತೀವಲ್ಲ, ಎಲ್ಲ ಕೂಡ ಬಂತು. ನಾಗೇಂದ್ರ ಪ್ರಸಾದ್ ಸರ್ ಕೈಲಿ ಲಿರಿಕ್ಸ್ ಬರ್ಸ್ಬೇಕು ಅಂತಿತ್ತು. ಎಲ್ಲ ಸಾಂಗ್ಸು ಅವರೇ ಬರೆದಿರೋದು. ಎಲ್ಲ ಸಾಂಗು ತುಂಬ ಚೆನ್ನಾಗಿ ಬರೆದಿದ್ದಾರೆ. ಒಂದೊಂದು ಸಾಂಗು ಒಂದೊಂದು ಬೇರೆ ಬೇರೆ ಥರದ್ದೊಂದು ಶೇಡ್ ಇದೆ ಆ್ಯಕ್ಚುಲಿ.
ಸರ್ ಹತ್ರ ಹೋಗಿ, ಅಂದ್ರೆ Aditya ಸರ್ ಹತ್ರ ಹೋಗಿ ಕತೆ ಪ್ರಪೋಸಲ್ ಇಟ್ಟಾಗ ಸರ್ ರಿಯಾಕ್ಷನ್ ಹೇಗಿತ್ತು?
ಅಲ್ಲ, ಅವ್ರು ಮೋಸ್ಟ್ ಅವ್ರು ಅವ್ರು ನಿಮ್ಗೆ ಹೇಳಿರ್ಬೋದು ಅನ್ಸುತ್ತೆ ಆ ಕತೆ.
ಸರ್ ಹೇಳಿದ್ರು, ನೀವೇ ಹೇಳ್ಬೇಕಲ್ಲ.
ಹೌದಾ? ಅಲ್ಲ, ಆಲ್ರೆಡಿ ಕತೆ ಹೇಳಿದ ತಕ್ಷಣನೇ ಇದ್ರ ರಿಸಲ್ಟ್ ಏನಾಗ್ಬೋದು ಅಂತ ಅವಾಗಲೇ ಅವರು ಒಂದು ಮಾತು ಹೇಳಿದ್ರು. ಸೊ ಆಲ್ಮೋಸ್ಟ್ ಅಲ್ಲಿ ಇವಾಗ ಅದು ಪ್ರೂವ್ ಆಗೋ ಸ್ಟೇಜಿಗೆ ಬಂದಿದೆ ಆ್ಯಕ್ಚುಲಾಗಿ.
ಓಕೆ, ಈಗ ಸರ್ ಹತ್ರ ಲಿರಿಕ್ ಬಗ್ಗೆ ಮಾತಾಡೋದಾದ್ರೆ ನಿಮ್ಗೊಂದು ಕ್ವಶನ್ ಬರಲಿಲ್ವಾ ಸರ್, ನಾಗೇಂದ್ರ ಸರ್ ಬರಿಬೇಕಾದ್ರೆ ದಶಕಂಠ ರಾವಣ ಓಕೆ ಸರ್, ಹನ್ನೊಂದು ತಲೆಯ ರಾವಣ ಏನಕ್ಕೆ ಅಂತ ಕೇಳಿದ್ರಾ?
ಇಲ್ಲ, ಅದೇನು ಕೇಳಲಿಲ್ಲ. ಆ್ಯಕ್ಚುಲಾಗಿ ಕ್ಯಾರೆಕ್ಟರ್ ಏನು ಅಂತ ಎಲ್ಲ ಎಕ್ಸ್ಪ್ಲೈನ್ ಮಾಡಿದಾಗ ಸರ್ಗೆ ಅನ್ನಿಸ್ತು ಆ ಕ್ಯಾರೆಕ್ಟರ್ಗೆ ಈ ಥರ ಎಲ್ಲ ಬರೆದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಅನಿಸ್ತು. Because ಆ ಕ್ಯಾರೆಕ್ಟರ್ ಹೇಳಿದ ತಕ್ಷಣ ಸರ್ ಟಕ್ ಅಂತ ಲೈನ್ ಹೇಳಿದ್ದೆ. ಇದು ಒಂದು ಮ್ಯಾಕ್ಸಿಮಮ್ ಪಲ್ಲವಿ ಒಂದು ತ್ರೀ ಫೈವ್ ಮಿನಿಟ್ಸ್ ಎಲ್ಲ ನಾವು ಮುಗ್ದೇ ಹೋಯ್ತದೆ ಆ್ಯಕ್ಚುಲಾಗಿ. ಅದೇ ಹೇಳಲಿಲ್ವಾ ನಾನು, ಫೋರ್ಟಿಯಿಂದ ಫಿಫ್ಟಿ ಮಿನಿಟ್ಸ್ ಆಗಿರ್ಬೇಕಷ್ಟೇ ಇಡೀ ಸಾಂಗ್ ಬರ್ತಿದ್ದೆ, ಅಷ್ಟಲ್ಲಿ ಮುಗಿಸಿದ್ರು ಸರ್.
ಸರ್, ನೀವು ಈ ಸಾಂಗ್ ಲಿರಿಕ್ಸ್ನ ಕೇಳಿದಾಗ ನೋಡಿದಾಗ ಹೇಗೆ ಅನ್ನಿಸ್ತು, ರಿಯಾಕ್ಷನ್ ಹೇಗಿತ್ತು?
ಅದು ಇವಾಗ ನಾವು ಲಿರಿಕ್ಸ್ ನೋಡ್ತೀವಲ್ಲ, ಅದನ್ನ ಹಾಡ್ಸ್ ಹಾಡಿಸಿದಾಗ ಆ ಸೌಂಡಿಂಗ್ ಇರುತ್ತೆ ಗೊತ್ತಾ, ಎಷ್ಟು ಪವರ್ಫುಲ್ ಆಗಿರುತ್ತೋ ಅಂತ ನಿಮ್ಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ ಔಟ್ಪುಟ್ ಏನಿದೆ ಅಂತ. ನಾವು ಒಂದು ಹಾಡಿದ್ವಿ, ಇಮಿಡಿಯೇಟ್ ಸಾರ್ ಓಕೆ ಮಾಡಿದ್ರು, ಸರಿ ಎದುರುಗಡೆನೆ ಹಾಡಿದ್ವಿ, ಸೌಂಡಿಂಗ್ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಲಾಕ್ ಮಾಡಿದ್ವಿ.
ಕೈಲಾಸ್ ಸರ್ನ ಅಪ್ರೋಚ್ ಮಾಡಿದ್ರಿ ಈ ಸಿನಿಮಾಗ, ಆ ಸಾಂಗ್ ಎಲ್ಲ ಈ ಸಾಂಗ್ ಆಡಿರೋದು ಕೈಲಾಸ್ ಸರ್, ಅವ್ರ ಬಗ್ಗೆ ಹೇಳೋದಾದ್ರೆ?
ಹೌದೌದು ಹೌದೌದು. ಅಲ್ಲ, ಅವ್ರು ಫ್ಯಾಂಟಾಸ್ಟಿಕ್ ಸಿಂಗರ್, ಅವ್ರ ಬಗ್ಗೆ ನಾವು ಹೇಳುವಂಥ ಅವಶ್ಯಕತೆನ, ಲೆಜೆಂಡ್ ಸಿಂಗರು. ಸೊ ಅವ್ರು ಆಡಿದ್ದು ನಮ್ಗೆ ನಿಜವಾಗ್ಲೂ ತುಂಬ ಖುಷಿ ಇದೆ ಆ್ಯಕ್ಚುಲಾಗಿ. ಆ ಥರದ ಒಂದು ವಾಯ್ಸ್ ಬೇಕಾಗಿತ್ತು ನಮ್ಮ ಫಿಲಮ್ಗೆ. ಸೊ ಅಪ್ರೋಚ್ ಮಾಡಿದ್ವಿ. ಸೊ ಅದು ಎಲ್ಲ ನೀಟಾಗಾಯಿತು. ಹಾಗಾಗಿ ಸಾಂಗ್ ಚೆನ್ನಾಗಿ ಬರೋದಕ್ಕೂ ಅವರು ಒಂದು ರೀಸನ್ ಕೈಲಾಶ್ ಖೇರ್ ಸರ್.
ಇಷ್ಟ ಹೆಂಗೆ ಆಗಿದೆ ಅಂದ್ರೆ, ಇಷ್ಟು ಕೇಳೋದಕ್ಕೆ ಇಷ್ಟೇ ನಾನು ಆನ್ಸರ್ ಮಾಡೋದು ಅನ್ನೋ ಥರ ಎಲ್ಲ ಪ್ರಿಪೇರ್ ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿರೋ ಹಾಗಿದೆ ಎಲ್ಲ.
ಇಲ್ಲ ಇಲ್ಲ ಇಲ್ಲ, ಹೋಮ್ವರ್ಕ್ ಅಂತ ಏನಿಲ್ಲ. ಆ್ಯಕ್ಚುಲಾಗಿ ಹೇಳ್ಬೇಕು ಅಂದರೆ ಇದು ಹೋಮ್ವರ್ಕ್ ಎಲ್ಲ ಬೇಕಂದರೆ ಸರ್ಗೆ ಗೊತ್ತು. ನಾನು ಆ್ಯಕ್ಚುಲಾಗಿ ಆಫೀಸಲ್ಲಿದ್ದೆ, ಏನೋ ಇವತ್ತು ಸಾಂಗ್ ರಿಲೀಸ್ ಆಗಿದ್ರಿಂದ ಸಡನ್ನಾಗೆ ಕರೆದಿದ್ದು. ಇದು ಹೋಮ್ವರ್ಕ್ ಅಂತಲೇ ಏನಿಲ್ಲ. ಇವಾಗ ನೀವೇನು ಇವಾಗ ಬಂದ್ವಲ್ವಾ ಇವಾಗ ಇಲ್ಲಿಗೆ ಹದಿನೈದು ನಿಮಿಷದಿಂದ ನಾನು ಆಫೀಸ್ ಹೊರಟಿದ್ದು. ನಮ್ಗೆ ಆ್ಯಕ್ಚುಲಾಗಿ ಐಡಿಯಾನೇ ಇರಲಿಲ್ಲ, ಇವತ್ತು ಗೊತ್ತಾಗಿದ್ದು ಹಿಂಗೆ ಒಂದು ಸುಮ್ಮನೆ ಪ್ಲ್ಯಾನ್ ಆಗಿದೆ ಅಂತ. ಸೊ ಹಾಗಾಗಿ ಬಂದು
ಯಾಕಂದ್ರೆ ಸರ್, Aditya ಸರ್, ನೀವು ಎಲ್ಲರೂ ಹೇಳ್ತಿರೋದು ಇಷ್ಟಿಷ್ಟೇ, ಒಟ್ಟು ಕತೆ ಅಂತೂ ರಿವೀಲ್ ಮಾಡ್ತಿಲ್ಲ. ಅದಕ್ಕೆ ಕೇಳ್ತಿರೋದು, ಹೋಮ್ವರ್ಕ್ ಮಾಡಿದ್ರ ನೀವು ಅಂತ.
ಇಲ್ಲ ಇಲ್ಲ ಹೋಮ್ವರ್ಕ್ ಆ ಥರ ಏನಿಲ್ಲ ಆ್ಯಕ್ಚುಲಾಗಿ. ಅಂದರೆ ಏನು ಮೈನ್ ಥಾಟ್ನ ಹೇಳಿದ್ರೆ ಅದು ಕ್ಯೂರಿಯಾಸಿಟಿ ಹೋಗ್ಬಿಡುತ್ತದೆ ಆ್ಯಕ್ಚುಲಾಗಿ ಏನು ಅಂತ. ಸೊ ನಾನು ಒಂದು ಪ್ರಾಮಿಸ್ ಮಾಡಬಲ್ಲೆ, ಹಂಡ್ರೆಡ್ ಪರ್ಸೆಂಟ್ ಆಡಿಯನ್ಸ್ಗೆ ಇಷ್ಟ ಆಗುತ್ತೆ. ಒಂದು ಹೊಸ ಥಾಟ್ ಅಂತೂ ಇದೆ, ರೆಗ್ಯುಲರ್ ಥಾಟ್ ಇಲ್ಲ. ಸೊ ಹಂಡ್ರೆಡ್ ಪರ್ಸೆಂಟ್ ಆಡಿಯನ್ಸ್ಗೆ ಇಷ್ಟ ಆಗುತ್ತೆ ಅನ್ನೋ ಒಂದು ಹೋಪ್ಸ್ ಇದೆ.
ಓಕೆ, ಈ ಸಿನಿಮಾ ಕತೆ ಬರಿಬೇಕಾದ್ರೆ ಒಂದು ಇನ್ಸ್ಪಿರೇಷನ್ ಅಂತ ಇದ್ದೇ ಇರುತ್ತೆ. ಏನು ನಿಮ್ಮ ಇನ್ಸ್ಪಿರೇಷನ್?
ಅಲ್ಲ, ಇನ್ಸ್ಪಿರೇಷನ್ ಅಷ್ಟೇ, ರೆಗ್ಯುಲರ್ ಥಾಟ್ಗಿಂತ ಏನಾದರೂ ಒಂದು ಹೊಸ ಥಾಟ್ ಇಟ್ಕೊಬೇಕು ಅನ್ನೋವಂಥದ್ದು ಒಂದು ಇನ್ಸ್
ಕಮರ್ಷಿಯಲಿ ಈಗ ಇತ್ತೀಚಿನ ದಿನಗಳಲ್ಲಿ ಕಮರ್ಷಿಯಲಿ ತುಂಬಾ ಸಿನಿಮಾಗಳು ಬರ್ತಾ ಇದೆ. ಈ ಸಿನಿಮಾ ಎಷ್ಟು ಹೊರತಾಗಿ ನಿಲ್ಲುತ್ತೆ ಬೇರೆ?
ಅಲ್ಲ, ಆಬ್ವಿಯಸ್ಲಿ ಕಮರ್ಷಿಯಲ್ ಆಗಿದೆ, ಔಟ್ ಆ್ಯಂಡ್ ಔಟ್ ಕಮರ್ಷಿಯಲ್ ಆಗಂತೂ ಇದೆ. ಅದ್ರ ಜೊತೆಗೆ ಹೊಸದಾಗಿ ಏನೇನೆಲ್ಲ ಹೇಳ್ಬೋದು ಅದನ್ನು ನಾನು ಟ್ರೈ ಮಾಡಿದ್ದೀನಿ ಅಷ್ಟೇ.
ಎಷ್ಟು ರಿಚ್ ಆಗಿ ತೋರಿಸ್ಬೋದು ಅಷ್ಟು ಚೆನ್ನಾಗಿ ತೋರಿಸಿದ್ದೀರ.
ಸೊ ಅದೇ ಲೈಕ್ ಅದಕ್ಕೆ ಪ್ರೊಡ್ಯೂಸರ್ ಸಪೋರ್ಟ್ ತುಂಬ ಇಂಪಾರ್ಟೆಂಟು. Because ಯಾಕೆಂದರೆ ಈ ಬಜೆಟಲ್ಲಿ ಮಾಡಬೇಕಾದಾಗ ಎಲ್ಲನೂ ಪ್ರೊಡ್ಯೂಸರ್ ಓಕೆ ಮಾಡಬೇಕಾಗುತ್ತೆ. Because ಯಾಕಂದರೆ ಅವರು ನನ್ನನ್ನು ನಂಬಿ ಇಷ್ಟು ದುಡ್ಡು ಹಾಕಿರುವಂಥದ್ದು, ಅದು ಮಂಜಣ್ಣ ಅವ್ರಿಗೆ ನಿಜವಾಗ್ಲೂ thanks ಹೇಳಬೇಕು. Because ಈ ಫಿಲಮ್
ಏ ನಂತರ ತುಂಬಾ ವರ್ಷಗಳ ನಂತರ ಪ್ರೊಡ್ಯೂಸ್ ಮಾಡಿರುವಂಥ
ಹೌದು ಆ್ಯಕ್ಚುಲಿ ನಮ್ಮ ಫಿಲಮ್ಗೆ ಫಸ್ಟ್ ಹೀರೋ ಅಂತ ಯಾರಾದರೂ ಹೇಳಬೇಕು ಅಂದರೆ ಅದು ಮಂಜಣ್ಣವರೇ. ಯಾಕಂದರೆ ಅವ್ರು ಮೊದಲನೇ ಹೀರೋ ಆಗಿದ್ರಿಂದನೇ, ದುಡ್ಡು ಹಾಕಿದ್ರಿಂದನೇ ಎಲ್ಲನೂ ಕ್ಲೀನಾಗಿ ನಡ್ಕೊಂಡು ಅವರು ಬ್ಯಾಕ್ ಬೋನಾಗಿ ತುಂಬ ನಿಂತಿದ್ದಾರೆ. ಸೊ ಅವ್ರಿಗೆ ಅದೇ ಅಲ್ಟಿಮೇಟಾಗಿ ಅವ್ರಿಗೆ thanks ಹೇಳ್ಬೇಕಷ್ಟೆ.
ಹಾಗಾದ್ರೆ ಸಿನಿಮಾ ಬಜೆಟ್ ಏನು ಅಂತ ಕೇಳ್ಬೋದು?
ನೀವು ಪ್ರೊಡ್ಯೂಸರ್ ಕೇಳಿದ್ರೆ ಬೆಸ್ಟ್, because ಯಾಕಂದರೆ ಅದು ಅವ್ರಿಗೆ ಕ್ಲೀನಾಗಿ ಗೊತ್ತಿರುತ್ತೆ ಪ್ರೊಡ್ಯೂಸರ್ಗೆ.
ಓಕೆ ಸರ್, ಈ ಸಿನಿಮಾ ಬಗ್ಗೆ ಇನ್ನ ಹೆಚ್ಚಾಗಿ ಮಾಹಿತಿ ಅಂತ ಹೇಳಿದ್ರೆ ಹೀರೋಯಿನ್ಸ್ ಈ ಥರದ್ದೇನಾದ್ರೂ ಸ್ಟೋರೀಸ್ ಇರುತ್ತಾ? ಜಸ್ಟ್ ಟೆರರ್ ಆ ಥರ ಅಷ್ಟೇನಾ?
ಇಲ್ಲ, ನಾನು ನೆಕ್ಸ್ಟ್ ಖಂಡಿತ ಕಮಿಂಗ್ ಡೇಸಲ್ಲಿ ಅಪ್ಡೇಟ್ ಮಾಡ್ತೀನಿ ಒಂದೊಂದಾಗಿ ಒಂದೊಂದಾಗಿ.
ಟೈರ್ ಫೈರ್ ಆ ಥರ?
ಹ್ಞೂ
ಓಕೆ ಸರ್, ಗೊತ್ತಾಗ್ತಾ ಇದೆ ನನ್ಗೆ ಹೆಂಗಂತ ಅನಿಸ್ತಿದೆ ಅಂದ್ರೆ ಫುಲ್ಲು ಪಕ್ಕಾ ಹೋಮ್ವರ್ಕ್ ಮಾಡಿದ್ರೆ ಇದು ಇಲ್ಲಿಂದ ಇಲ್ಲಿ ಕ್ಲಿಕ್ ಬಿಡಬಾರ್ದು ಅಂತ ಹೇಳಿ.
ಇಲ್ಲ, ಆ ಥರ ಏನಿಲ್ಲ. ಲೈಕ್ ಅದೇ ಹೇ ಎನಿ ಎನಿವೇಸ್ ಮೂರನೇ ತಾರೀಕೊಂದು ಇನ್ನೊಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವಿ ಎಲ್ಲ ಎಲ್ಲರೂ.
ಹೌದು ಸರ್, ಬರ್ಡೇ.
ಅವತ್ತು ಒಂದಷ್ಟು ವಿಷಯಗಳು ಡಿಸ್ಕಸ್ ಮಾಡೋದಿದೆ. ಇವತ್ತೇ ಅದನ್ನು ಡಿಸ್ಕಸ್ ಮಾಡಿದ್ರೆ ಅವತ್ತು ಸೇಮ್ ರಿಪೀಟ್ ಆಗುತ್ತೆ. ಸೊ ಹಾಗಾಗಿ
ಈ ಸಿನಿಮಾದಲ್ಲಿ ಶ್ರೀನಗರ ಕಿಟ್ಟಿ ಸರ್ ಕೂಡ ಆಕ್ಟ್ ಮಾಡ್ತಿದ್ದಾರೆ.
ಕಿಟ್ಟಪ್ಪ ಅವರು, ಕಿಟ್ಟಿ ಸರ್ ಇದ್ದಾರೆ.
ಅವ್ರದ್ದು ಏನಿದೆ ರೋಲ್, ಯಾವ ತರ?
ಕಿಟ್ಟಪ್ಪ ಅವ್ರದ್ದು ಅವ್ರದ್ದು negative shade is fantastic artist. I mean ನಮ್ಗೆ ತುಂಬ ದಿವಸ ವರ್ಕ್ ಮಾಡಿದ್ರು ಖುಷಿ ಆಯಿತು. I mean ಏನಂದರೆ ಅವ್ರನ್ನ ನಾವು ಸ್ಕ್ರೀನಲ್ಲಿ ನೋಡಿದ್ದಷ್ಟೇ, ಜೊತೆನಲ್ಲಿ ವರ್ಕ್ ಮಾಡಿರಲಿಲ್ಲ ಯಾವ ಫಿಲಮ್ನು. ಶ್ರೀನಗರ ಕಿಟ್ಟಿ ಸರ್ ಇದ್ದಾರೆ, ಕುಮಾರ್ ಬಂಗಾರಪ್ಪ ಸರ್ ಇದ್ದಾರೆ, ಶರತ್ ಲೋಹಿತಾಶ್ವ ಸರ್, ದೇವರಾಜ್ ಸರು, ಶಶಿಕುಮಾರ್ ಸರು, ಈ ಥರ ಒಂದಷ್ಟು ತಾರಾ ಬಳಗ ಇನ್ನೊಂದಷ್ಟು ಇದೆ ಫಿಲಮಲ್ಲಿ. ಬಟ್ ಎಲ್ಲರೂ ತುಂಬ ಸಪ್ ಚೆನ್ನಾಗಿ ಸಪೋರ್ಟ್ ಮಾಡೋರು ಆರ್ಟಿಸ್ಟು. ಸೊ ಅದು ಔಟ್ಪುಟ್ ನಾವು ಅಂದ್ಕೊಂಡಂಗೆ ತರೋದಕ್ಕೆ ಅದೊಂದು ಈಸಿ ಆಯಿತು.
ಇಡೀ ಸಿನಿಮಾ ಕತೆ ಅಂತ ತಗೊಳ್ಳೋದಾದ್ರೆ ಒಂದು ಸ್ಟ್ರಾಂಗ್ ಆಗಿ ಇದು ನಿಲ್ಲುತ್ತೆ ಅನ್ನೋದಾದ್ರೆ ಏನು?
ಥಾಟ್
ಹೌದು, ಆ ಥಾಟ್ ಏನು ಅಂತ ಹೇಳಲ್ಲ. <laughs> ಓಕೆ ಸರ್, ಈ ಒಂದು ಸಂಗೀತವನ್ನು ನಿರ್ದೇಶನ ಮಾಡಬೇಕಾದ್ರೆ ನಿಮಗೆ ಅಂದರೆ ಆ ಕಂಪೋಸ್ ಮಾಡಬೇಕಾದ್ರೆ ಆ ವೈಬ್ ಗೊತ್ತಾಗೋಗ್ಬಿಡತ್ತೆ, ಈ ಸಿನಿಮಾ ಹಿಂಗೆ ರೀಚ್ ಆಗುತ್ತಪ್ಪ, ಈ ಕ ಇದು ವೈಭವ ಅಷ್ಟು ಮಟ್ಟಕ್ಕಿದೆ ಅಂದಾಗ ಟೆರರ್ ಏನು?
ಇವಾಗ ನೀವು ಸ್ಟೋರಿ ಕೇಳಿದ್ರೆ ನಮಗೆ ನರೇಷನ್ ಕೊಡ್ತಾರಲ್ಲ, ಸಾಂಗ್ಸ್ ಕಂಪೋಸ್ ಮಾಡಬೇಕಾದ್ರೆ ಆ ಇದರಲ್ಲೇ ಗೊತ್ತಾಗ್ಬಿಡುತ್ತೆ ಎಲಿವೇಶನ್ಸ್ ಹೆಂಗೆ ಹೆಂಗಿದೆ, ಮತ್ತು ಫೈಟ್ಸ್ ಆಗಿರ್ಬೋದು, ಒಂದೊಂದು ಸೀನು ಎಮೋಷನ್ಸ್ ಆಗಿರ್ಬೋದು, ಎಲ್ಲ ನಿಮಗೆಲ್ಲ ಅಲ್ಲೇ ಹೇಳೋ ರೀತಿ ಒಂಥರ ಇರುತ್ತೆ.
ಹ್ಮ್ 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 ಹ್ಮ್
ಅದನ್ನು ವಿತ್ ವಿಜುವಲ್ಸ್ ನೋಡಿದಾಗ ಎಷ್ಟು ರಿಚ್ ಆಗಿದೆ, ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಎಲ್ಲರೂ.
ಹ್ಮ್ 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 ಹ್ಮ್
ಸೊ ಅಲ್ಲಿ ನಾನು ಯಾವ ಹೆಂಗೆ ನಾನು ವರ್ಕ್ ಮಾಡಬೇಕು, ಸೊ ಇದೆಲ್ಲ ಪಾಸಿಟಿವ್ ಇದ್ದಾಗ ಸಿನಿಮಾ ಅಲ್ಟಿಮೇಟ್ಲಿ ತುಂಬ ಚೆನ್ನಾಗಿರುತ್ತೆ.
ರಾವಣ ನಂತರ ಇನ್ನು ಯಾವ್ಯಾವ ಸಾಂಗ್ಗಳು ರಿಲೀಸ್ ಆಗುತ್ತೆ? ಇದಿಬ್ರಿಗೂ ಕ್ವೆಶನ್.
ಅಲ್ಲ, ಶಿವನ್ಗೆ ಸಂಬಂಧಪಟ್ಟಿದ್ದು ಥರ್ಡ್ ಪ್ಲ್ಯಾನ್ ಇದೆ. ಥರ್ಡ್ ಈವ್ನಿಂಗ್ ಒಂದು, ಅಲ್ಲ ಅವ್ರದ್ದು ಬರ್ತಡೆ ಫೋರ್ತು, ಸೊ ಶನಿವಾರ ಒಂದು ಥರ್ಡ್ ಈವ್ನಿಂಗು ಲೈಕ್ ಒಂದು ಸಾಂಗ್ ಪ್ಲ್ಯಾನ್ ಇದೆ.
ಸರ್ ಬರ್ಡೇ ದಿನ. ಹ್ಮ್
ಸೊ ಅಲ್ಲೇ ಸಾಂಗ್ ಲಾಂಚ್ ಆಗುತ್ತೆ, ಹಾಗೆ ನೈಟು ಕೇಕ್ ಕಟ್ಟೆಲ್ಲ ಮಾಡ್ತೀವಿ. ಸೊ ಆ ಥರದ್ದೊಂದು ಪ್ಲ್ಯಾನ್ಸ್ ಇದೆ ಅಷ್ಟೇ.
ಓಕೆ, ಅದು ಅದ್ರ ನಂತರ
ಅದ್ರ ನಂತರ ಇನ್ನೂ ಎರಡು ಸಾಂಗ್ ಇದೆ, ಅದು ಅಪ್ಡೇಟ್ ಮಾಡ್ತೀನಿ ಅವತ್ತು ದಿವಸ ಯಾವುದು ಅಂತ.
ಹ್ಮ್
ಅಂದರೆ ಥರ್ಡ್ ಸಾಂಗ್ ಯಾವ್ದು ಬಿಡಬೇಕು ಅಂತ ಇನ್ನೂ ಯೋಚನೆ ಅಲ್ಲ, ಲೈಕ್ ಅಂದ್ಕೊಂಡಿದ್ದೀವಿ.
ಕನ್ಫರ್ಮ್ ಆಗಿ.
ಸೊ ರಿಲೀಸ್ ಡೇಟ್ ನೋಡಿಕೊಂಡು ಥರ್ಡ್ ಸಾಂಗ್ ಯಾವುದು ಅನ್ನೋದು ಪ್ಲ್ಯಾನ್ ಮಾಡ್ಕೊತೀವಿ.
ಈಗ ಇಡೀ ಸಿನಿಮಾ ಆಲ್ಮೋಸ್ಟ್ ಎಲ್ಲ ಫುಲ್ ರೆಡಿ ಇದೆ, ತಯಾರಾಗಿದೆ, ಯಾವಾಗ ರಿಲೀಸ್ ಆಗಬಹುದು?
ಮೇ ಎಂಡ್ ಅಂತ ಅಂದ್ಕೊಂಡಿದ್ದೀವಿ. So if everything is goes well ಅಂದರೆ ಲೈಕ್ ಒಂದು ರೀ ರೆಕಾರ್ಡಿಂಗ್ ವರ್ಕ್ ನಡೀತಾ ಇದೆ ಆ್ಯಕ್ಚುಲಾಗಿ ಅಲ್ಲಿ ಚೆನ್ನೈಯಲ್ಲಿ. ಸೊ ಅದು ಕಂಪ್ಲೀಟ್ ಆದರೆ ಇನ್ನೆಲ್ಲ ಮುಗಿದಾಗೆ ಫಿಲಮ್, I mean ಎಲ್ಲ ಆಗೋಗಿದೆ ಆಲ್ಮೋಸ್ಟ್. ಅಲ್ಲಿ ಎಫೆಕ್ಟ್ಸು ಸಿ ಜಿ ಎಂಡಿಂಗಲ್ಲಿದೆ, ಡಿ ಐ ಆಲ್ಮೋಸ್ಟ್ ಅಲ್ಲಿ ಫಿನಿಶ್ ಫಿನಿಶಿಂಗ್ ಸ್ಟೇಜಲ್ಲಿದೆ. ಚೆನ್ನೈದು ರೀ ರೆಕಾರ್ಡಿಂಗ್ ಒಂದು ವರ್ಕ್ ಫಿನಿಶ್ ಆದರೆ ಅದು ಫೈನಲ್ ಆದಾಗೆ.
ಈಗ ಎಲ್ಲಾನು ಅಂದರೆ ಪ್ಯಾನ್ ಇಂಡಿಯಾ ಕಾಲ, ಈ ಸಿನಿಮಾ ಹೇಗೆ ಪ್ಯಾನ್ ಇಂಡಿಯಾ ಆಗುತ್ತಾ ಕನ್ನಡದಲ್ಲಿ?
ಅಲ್ಲ, ಕಂಟೆಂಟು ಇಂಡಿಯನ್ ಕಂಟೆಂಟು, ಎಲ್ಲರಿಗೂ ಮುಟ್ಟುವಂಥ ಕಂಟೆಂಟ್.
ಹ್ಮ್
ನೀವು ಈ ಕಂಟೆಂಟ್ ನೋಡಿದ್ರೆ ಪ್ರತಿಯೊಬ್ಬರಿಗೂ ಅದು ಮ್ಯಾಚ್ ಆಗುವಂಥ ಕಂಟೆಂಟ್ ಅದು ಆ್ಯಕ್ಚುಲಾಗಿ. ಸೊ ನೀವು ಫಿಲಮ್ ನೋಡಿದಾಗ ಗೊತ್ತಾಗುತ್ತೆ ಇದು ಎಲ್ಲರಿಗೂ ಮ್ಯಾಚ್ ಆಗುವಂಥ ಕಂಟೆಂಟ್ ಅಂತ.
ಅಲ್ಲ, ಈಗ ಪ್ಯಾನ್ ಇಂಡಿಯಾ ಅಂತ ಹೇಳಿದಾಗ ಬೇರೆ ಭಾಷೆಗಳಲ್ಲೂ ಕೂಡ ತುಂಬ ರಿಲೀಸ್ ಆಗುತ್ತೆ, ಇದು ಕನ್ನಡದಲ್ಲಿ ಮಾತ್ರ ರಿಲೀಸ್ ಆಗುತ್ತೆ ಅಥವಾ ಮುಂದೆ ಏನಾದರೂ ಪ್ಲ್ಯಾನ್ಸ್ ಇದೆ?
ಇಲ್ಲ, ಪ್ಲ್ಯಾನ್ಸ್ ಇದೆ. ಅದು ಅದು ಪ್ರೊಡ್ಯೂಸರ್ ಕಾಲ್ ತೊಗೊಬೇಕು. ಆ್ಯಕ್ಚುಲಾಗಿ ಹಂಡ್ರೆಡ್ ಪರ್ಸೆಂಟ್ ಪ್ಲ್ಯಾನ್ಸ್ ಅಂತೂ ಇದೆ. ಅವತ್ತು ಡೇ ಒನ್ನಿಂದ ಒಂದು ಪ್ಲ್ಯಾನ್ಸ್ ಇದೆ. ಪ್ರೊಡ್ಯೂಸರ್ ಕೂಡ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಸೊ I think mostly ಬೇರೆ ಲ್ಯಾಂಗ್ವೇಜಸ್ ಬರ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ಹ್ಞೂ.
ಓಕೆ ಓಕೆ ಸರ್, ಈಗ ವೀಕ್ಷಕರಿಗೆ ನಿಮ್ಮದು ಇವಾಗ ನೀವು ನಿರ್ದೇಶನ ಮಾಡಿದಂತಹ ಈ ಒಂದು ಸಂಗೀತದ ಬಗ್ಗೆ ನಿಮ್ಮ ವೀಕ್ಷಕರ ಮಾತು, ವೀಕ್ಷಕರ ಜೊತೆ ನಿಮ್ಮ ಮಾತು ಏನು? ಈ ಈ ಒಂದು ಸಾಂಗ್ನ ಯಾಕೆ ನೋಡಬೇಕು?
ಸಿ ಇವಾಗ ಎಲ್ಲ ಇವಾಗ ಟ್ರೆಂಡ್ ಮ್ಯೂಸಿಕ್ ಏನಿದೆ, ಇವಾಗ ಒಂದೊಂದು ಜನ ಇರುತ್ತೆ.
ಹ್ಮ್
ಇವಾಗ ಒಂದು ಟೆನ್ ಇಯರ್ಸ್ ಬ್ಯಾಕು ಮ್ಯೂಸಿಕ್ ಒಂಥರ ಇರುತ್ತೆ, ಆ ಒಂದು ಟೆನ್ ಇಯರ್ಸ್ ಬ್ಯಾಕ್ ಹೆಂಗಿರುತ್ತೆ.
ಹ್ಮ್
ಸೊ ಇವಾಗ ನಿಮಗೆಲ್ಲ ಸಾಂಗ್ಸ್ ಕೇಳಿದ್ರೆ ಎಷ್ಟು ಪವರ್ಫುಲ್ ಆಗಿದೆ.
ಹ್ಮ್ ಹ್ಮ್ ಹೌದು.
ಅದೇ ಥರನೇ ಸಾಂಗ್ಸ್ ಕಂಪೋಸ್ ಮಾಡಿದ್ವಿ, ಮ್ಯೂಸಿಕ್ ಪ್ರೊಡಕ್ಷನ್ ಅಲ್ಟಿಮೇಟು, ಮತ್ತು ಎಲ್ಲ ಟೆಕ್ನಿಷಿಯನ್ಸ್ ಎಲ್ಲ ಕೆಲಸ ಮಾಡಿದವರೆಲ್ಲ ಟಾಪ್ ಮ್ಯೂಸಿಷಿಯನ್ಸ್.
ಹ್ಮ್ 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 ಹಾ ಓಕೆ.
ಸೊ ಇವು ಅದೇನು ಗೊತ್ತಾ, ಕ್ವಾಲಿಟಿ ಆಫ್ ವರ್ಕ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್.
ಸೊ ಅದು ಎಷ್ಟು ಜನ ನಾವು ಎಷ್ಟು ಚೆನ್ನಾಗಿ ಒಳ್ಳೆ ಮ್ಯೂಸಿಷಿಯನ್ ಯೂಸ್ ಮಾಡಿ ಇದು ನಾವು ಇದು ಮಾಡ್ತಾ ಕೆಲಸ ತೆಗೆಸ್ಕೊಂಡಿರ್ತೀವೋ ಅಲ್ಟಿಮೇಟ್ಲಿ ಔಟ್ಪುಟ್ ಚೆನ್ನಾಗಿ ಬಂದಿರುತ್ತೆ. ಸೊ ಎಲ್ಲೆಲ್ಲ ಹಾ ಎಲ್ಲ ಹಾಡುಗಳು ಸೂಪರಾಗಿ ಬಂದಿದೆ, ಎಲ್ಲರಿಗೂ ಇಷ್ಟ ಆಗುತ್ತೆ.
ನಿಮ್ಗೆ ಇಷ್ಟ ಆಗಿರುವಂಥದ್ದು ಯಾವ ಸಾಂಗ್?
ನನಗೆ ಐಟಮ್ ಸಾಂಗ್ ಅದು
ಐಟಮ್ ಸರ್ನು ಅದೇ ಹೇಳಿದ್ರು. ಯಾವ ರೀತಿ ಒಂದು ಕಂಪೋಸಿಷನ್ ಅಥವಾ ಲಿರಿಕ್?
ಇಲ್ಲ, ನಾನು ನಾನೇ ಕಂಪೋಸ್ ಮಾಡಿದ್ದೀನಿ.
ಹ್ಮ್ ಹಾ ಹಾ.
ಸೊ ನನಗೆ ಆಬ್ವಿಯಸ್ಲಿ ಇಷ್ಟ ಆಗುತ್ತೆ. ನನಗೆ ಇಷ್ಟ ಆದರೆ ನಾನು ಆಮೇಲೆ ಕೇಳಿಸೋದು.
ಹ್ಮ್ ಹ್ಮ್ ಹ್ಮ್.
ನನಗೆ ಇಷ್ಟ ಆಗಿಲ್ಲ ನನಗೆ ನಾನು ಕೇಳ್ಸೋಕೆ ಹೋಗಲ್ಲ. ಅದು ಫಸ್ಟ್ ನನ್ನ ಮನಸ್ಸಿಗೆ ಇಷ್ಟ ಆಗಬೇಕು. ಅಲ್ಟಿಮೇಟ್ ಆಗಿ ಲಿರಿಕ್ಸು ಅಲ್ಟಿಮೇಟ್ ಆಗಿದೆ.
ಹೆಣ್ಮಕ್ಳಿಗಂತೂ ಹಾ.
ಸೊ ಸಿಂಗರ್ ಕೂಡ ಅಲ್ಟಿಮೇಟ್ ಆಗಿ ಆಡಿದ್ದಾರೆ ಐಟಮ್ ಸಾಂಗ್ಗೆ. ಆ ಅಮ್ಮ ಅವರು ಆ ಸಿಂಗರ್ ಬಂದ್ಬಿಟ್ಟು ಒಂದು ಅನದರ್ ನೇಮ್.
ಹೆಸರು ಹೇಳೋ, ಅದು ಹೆಸರು ರಿವೀಲ್ ಮಾಡಲ್ವಾ?
ಇಲ್ಲ ಇಲ್ಲ ಇನ್ನ ಎಲ್ಲ ಪ್ಲಾನ್ ಹ್ಞೂ
ಲಿರಿಕ್ಸ್ ಅಂದ್ರೆ ಹೊಸಬ್ರ ಅವ್ರನ್ನ ಲಾಂಚ್ ಮಾಡ್ಬೇಕಂತನಾ?
ಭಾಳ ಅವರು ಐಟಮ್ ಸಾಂಗ್ ಐಟಮ್ ಸಾಂಗ್ ಅಂದರೆ ಅವ್ರ ಹೆಸರು.
ಫೇಮಸ್ ಸಿಂಗರು. ಇಲ್ಲ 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 ಇಲ್ಲ
ನಮ್ಮ ಕನ್ನಡದ ಕನ್ನಡ ಸಾಂಗ್ಸಲ್ಲಿ ತುಂಬ ಸುಮಾರು ಐಟಮ್ ಸಾಂಗ್ಸ್ ಅವರೇ ಆಡಿರೋದು.
ಮಮತಾ ಶರ್ಮಾ ಅಂತ ಸಿಂಗರು.
ಓಕೆ.
ಸೊ ಇಲ್ಲೂ ಕನ್ನಡದಲ್ಲಿ ಒಂದು ತ್ರೀ ಫೋರ್ ಸಾಂಗ್ಸ್ ಇಟ್ಟು ಸಾಂಗ್ಸ್ ಕೊಟ್ಟಿದ್ದಾರೆ.
ಇಲ್ಲ, ಸುಮಾರು ಸಾಂಗ್ಸ್ ಆಡಿದ್ರು, ಎಲ್ಲ ಅಲ್ಟಿಮೇಟ್ ಹಿಟ್ಸ್, ಎಲ್ಲ ದೊಡ್ಡ ದೊಡ್ಡ ಹಿಟ್.
ತುಂಬ ಎಲ್ಲ ಒಳ್ಳೆ ಹಿಟ್ಟು.
ಓಕೆ, ಒಟ್ಟು ಸಿನಿಮಾದ ನಿಮಗೆ ಯಾವುದು ಸರ್ ಸಾಂಗ್?
ಎಲ್ಲ ಸಾಂಗು ಇಷ್ಟ ಆಬ್ವಿಯಸ್ಲಿ. ನಮ್ಮ ಕತೆಗೆ ಎಲ್ಲನೂ ಸಾಂಗ್ಸು ನಮಗೆ ಹೀಗೀಗೆ ಬೇಕು ಅಂತ ಏನೇನು ಅಂದ್ಕೊಂಡಿದ್ದು ಹಾಗೆ ಬಂದಿದೆ. ಹಾಗಾಗಿ ಎಲ್ಲ ಸಾಂಗ್ಸು ಇಷ್ಟ ಆಗಿದೆ ನಮಗೆ.
ಹಾಗೆ ಸರ್, I item song ಅಂತ ಕೇಳಿದಾಗ ಸರ್ ಕೂಡ ಅದ್ರ ಬಗ್ಗೆ ಹೇಳಿದ್ರು, ಎಲ್ಲ ಹೆಣ್ಮಕ್ಳುಗಳಿಗೆ ಇಷ್ಟ ಆಗುತ್ತೆ ಅಂತ ಹೇಳಿ. ಆ ಸಾಂಗ್ನ ಕೇಳಿದಾಗ ನಿಮ್ಗೆ ಹೇಗೆ ಅನಿಸ್ತು?
ಅಲ್ಲ, ಆಬ್ವಿಯಸ್ಲಿ, ಯಾಕಂದರೆ ಐಟಮ್ ಸಾಂಗ್ ಹೀಗೆ ಇರಬೇಕು ಅಂತಲೇ ಪ್ಲ್ಯಾನ್ ಮಾಡಿಕೊಂಡು ಕಂಪೋಸಿಂಗ್ ಶುರು ಮಾಡಿದ್ದು. ಸೊ ಹಾಗೆ ಬಂತದು. ಅದು ಸ್ವಲ್ಪ ದಿವಸ ಒಟ್ಟಿಗೆ ವರ್ಕ್ ಮಾಡಿದ್ವಿ. ಅದು ಡೇ ಆ್ಯಂಡ್ ನೈಟೆಲ್ಲ ವರ್ಕ್ ಮಾಡಿ ಒಂದು ಟ್ಯೂನ್ನ ಫೈನಲ್ ಮಾಡಿಕೊಂಡು, ಸೊ ಆಮೇಲೆ ಸರ್ಗೆಲ್ಲ ಹೇಳಿ, ಆ ಸರ್ರು ತುಂಬ ಚೆನ್ನಾಗಿ ಬರ್ಕೊಟ್ರು. ಅದ್ರ ಬಗ್ಗೆ ಡೌಟ್ ಏನಿಲ್ಲ. ನಾಗೇಂದ್ರ ಪ್ರಸಾದ್ ಸರ್ರು ತುಂಬ ಚೆನ್ನಾಗಿ ಬರ್ಕೊಟ್ರು. ಅದು ಆ್ಯಕ್ಚು ಆ್ಯಕ್ಚುಲಾಗಿ ಅದನ್ನೇ ಇದೆಲ್ಲ ಮಿಕ್ಕಿದ ಸಾಂಗ್ಸ್ ಎಲ್ಲ ಫೋರ್ಟಿ ಮಿನಿಟ್ಸ್ ಫಿಫ್ಟಿ ಮಿನಿಟ್ಸ್ ಏನು ಟೈಮ್ ಹಿಡಿದ್ರೆ ಅದು ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡೀತದು. ಅಂದರೆ ಲಿರಿಕ್ಸ್ ತುಂಬ ಚೆನ್ನಾಗಿ ಬರ್ಕೊಟ್ಟಿದ್ದಾರೆ.
ಹ್ಮ್ ಹ್ಮ್.
ನೀವು ಆ ಸಾಂಗ್ ಕೇಳಿದಾಗ ಒಂದೊಂದು ಲೈನು ಒಂದೊಂದು ವಿಷಯ ಹೇಳುತ್ತೆ.
ಹಾ,
ಸೊ ಆ ಥರದ್ದೊಂದು ಲಿರಿಕ್ಸ್ ಇದೆ.
ಅಂತ ಇವಾಗ ಹೇಳಲ್ಲ. ನಿಮಗೆ ಸರ್ ಆ ಒಂದು ಕಂಪೋಸ್ ಮಾಡಬೇಕಾದ್ರೆ ಹೇಗೆ ಅನಿಸ್ತು, ಎಷ್ಟು ಖುಷಿ ಅನ್ನಿಸ್ತು?
ನಂಗೆ ಯೂಶಲಿ ಕಮರ್ಷಿಯಲ್ ಸಾಂಗ್ಸ್ ಅಂದರೆ ತುಂಬ ಇಷ್ಟ ಆಗುತ್ತೆ.
ಹಾ.
ಟೈಟಲ್ ಸಾಂಗ್ ಆಗಿರ್ಬೋದು, ಮತ್ತು ಐಟಮ್ ಸಾಂಗ್ ಆಗಿರ್ಬೋದು, ಮತ್ತು ಎಮೋಷನ್ ಸಾಂಗ್ಸ್ ಆಗಿರ್ಬೋದು, ಲವ್ ಸಾಂಗ್ಸ್ ಆಗಿರ್ಬೋದು.
ಹ್ಮ್.
ಸೊ ನನಗೆ ಅಂದರೆ ನಿಮಗೆ ಮಾಸ್ ಆಡಿಯನ್ಸ್ ಅಂತ ಇರ್ತಾರೆ ಗೊತ್ತಾ, ಸೊ ಅವರೆಲ್ಲ ಇಷ್ಟಪಡೋದು ಇಂಥ ಹಾಡುಗಳು.
ಹೌದು ಹೌದು.
ಸೊ ಅದು ನಾನು ಬೇಸಿಕ್ಲಿ ನಾನು ಆರ್ಕೆಸ್ಟ್ರಾದಲ್ಲಿ ಕೆಲಸ ಮಾಡ್ತಾ ಇದ್ನಲ್ಲ ಆಸ್ ಎ ಕೀಬೋರ್ಡ್ ಪ್ಲೇಯರು, ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸಿಂದ ನನಗೆ ಜನಗಳಿಗೆ ಇವಾಗ ಒಂದು ಎಲ್ಲೋ ಆರ್ಕೆಸ್ಟ್ರಾದಲ್ಲಿ ಪರ್ಫಾರ್ಮ್ ಮಾಡ್ತಾ ಇದ್ರೆ ಆ ಸಾಂಗ್ ಬೇಕು, ಈ ಸಾಂಗ್ ಬೇಕು ಅಂತ ಡಿಮ್ಯಾಂಡ್ ಮಾಡ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಹಾಗಾಗಿ ನನಗೆ ಅದ್ರ ಮೇಲೆ ಒಂದು ಐಡಿಯಾ ಇದೆ. ಸೊ ಈ ಥರ ಇದ್ದರೆ ಸಾಂಗ್ಗಳು ಡೆಫಿನೆಟ್ಲಿ ಜನಗಳು ಇಷ್ಟಪಡ್ತಾರೆ ಅಂತ.
ಓಕೆ, ಓವರ್ ಆಲ್ ಸಿನಿಮಾ ಬಗ್ಗೆ, ಸಿನಿಮಾ ರಿಲೀಸ್ ಬಗ್ಗೆ ಹೇಳೋದಾದರೆ
ಅದೇ ಲೈಕ್ ನೆಕ್ಸ್ಟ್ ಮಂತ್ ಎಂಡ್ ಅಂತ ಪ್ಲ್ಯಾನ್ಸ್ ಇದೆ. ಅದ್ರ ಪ್ರಕಾರ ವರ್ಕ್ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಫೈನಲ್ ಸ್ಟೇಜ್ ಇದೆ. ಒಂದು ರೀ ರೆಕಾರ್ಡಿಂಗ್ ನಡೀತಾ ಇದೆ. ಲೈಕ್ ಅದೊಂದು ಫೈನಲ್ ಆದರೆ ಮುಗೀತು, ಡೇಟ್ ಅನೌನ್ಸ್ ಮಾಡ್ತೀವಿ ಅಷ್ಟೇ, ಇನ್ನೇನು ಇಲ್ಲ.
ಅಪ್ಡೇಟ್ಸ್ ಏನೂ ಇಲ್ಲ
ಅಲ್ಲ, ಇವಾಗ ನಾನು ಸುಮ್ಮನೆ ರಾಂಗ್ ಅಪ್ಡೇಟ್ಸ್ ಕೊಟ್ರು ಅದು ತಪ್ಪಾಗ್ಬಿಡುತ್ತದೆ ಆ್ಯಕ್ಚುಲಿಗೆ. ಆ್ಯಸ್ ಆಫ್ now process ಹೀಗಿದೆ, Most probably next month end ಅಂತ ಅಂದ್ಕೊಂಡಿದ್ದೀವಿ.
ಹ್ಮ್.
ಓಕೆ, Aditya ಸರ್ನ ತಗೊಂಡು ಅವ್ರಿಗೆ ಎಷ್ಟು ಹೋಮ್ವರ್ಕ್ ಮಾಡಿಸಿದ್ರಿ ಆಸ್ ಎ ನಿರ್ದೇಶಕರು?
ಇಲ್ಲ, ಆ್ಯಕ್ಚುಲಾಗಿ ಅವರು ಲೈಕ್ ಕ್ಯಾರೆಕ್ಟರ್ ಹೇಳಿದ್ಮೇಲೆ ಲೈಕ್ ಬಾಡಿ ಲ್ಯಾಂಗ್ವೇಜಿಂದ ಹಿಡಿದು ಎಲ್ಲ ಪ್ರತಿಯೊಂದು ವರ್ಕ್ ಮಾಡಿದ್ದಾರೆ. I mean ಕಾಸ್ಟ್ಯೂಮ್ಸಿಂದ ಹಿಡಿದು ಎಲ್ಲನೂ ತುಂಬ ಇಂಡೆಪ್ತ್ ಅಂತೂ ವರ್ಕ್ ಮಾಡಾಗಿದೆ. ಸೊ ಹಾಗಾಗಿ ಅದು ಸ್ಕ್ರೀನಲ್ಲಿ ಆಗಿ ಕಾಣಿಸ್ತಾ ಇದೆ.
Thank you sir, thank you so much. ಈ ಒಂದು ಸಿನಿಮಾ ಸಾಂಗ್ ಈಗಷ್ಟೇ ರಿಲೀಸ್ ಆಗಿದೆ, ಇವತ್ತು ರಿಲೀಸ್ ಆಗಿದೆ. ಈ ಸಿನಿಮಾದ ನಂತರ ಬರುವಂತಹ ಎಲ್ಲ ಸಾಂಗ್, ಇನ್ನು ನಾಲ್ಕು ಸಾಂಗ್ ಇದೆ ಅಂತ ಹೇಳಿದ್ರಿ, ಎಲ್ಲ ಸಾಂಗ್ ಕೂಡ ಸೂಪರ್ ಡೂಪರ್ ಹಿಟ್ ಆಗಲಿ, ಒಳ್ಳೇದಾಗಲಿ.
Thanks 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 thank you so much.
ಇದಾಗಿತ್ತು ಟೆರರ್ ಸಿನಿಮಾದ ಮಾತುಕತೆ. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ Media Bazar.